ಸ್ನೇಹಿತರೆ, ದೆಹಲಿಯಲ್ಲಿ ಇಪ್ಪತ್ತ ಏಳು ವರ್ಷದ ಬಳಿಕ ಗೆದ್ದು ಬೀಗಿದ BJP ಯ ಅಚ್ಚರಿಯ ರೀತಿಯಲ್ಲಿ ಮಹಿಳಾ ಶಾಸಕಿಯನ್ನ ಸಿಎಂ ಸ್ಥಾನಕ್ಕೆ ಆಯ್ಕೆ ಮಾಡಿದೆ. ಎಬಿವಿಬಿಯಿಂದ ಮುನ್ನೆಲೆಗೆ ಬಂದು ರಾಜಕೀಯದಲ್ಲಿ ನೆಲೆ ಕಂಡುಕೊಂಡಂತಹ ಮಹಿಳೆ Rekha Gupta ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕೊಡಲಾಗಿದೆ. ಇವರು ಇವತ್ತು ದೆಹಲಿಯಲ್ಲಿ ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಲಿದ್ದಾರೆ. ಇನ್ನು ಈ ಹಿಂದೆ AAP ಯಿಂದ ಅತಿಶಿ ಮರ್ಲೇನಾ ಅವರು ಮುಖ್ಯಮಂತ್ರಿಯಾಗಿದ್ರು. ಅದರ ನಂತರ ಅಧಿಕಾರಕ್ಕೆ ಬಂದ BJP ಯು ನಾಯಕಿ Rekha Gupta ಅವರಿಗೆ ಸಿಎಂ ಸ್ಥಾನವನ್ನು ಕೊಟ್ಟಿದೆ. ಇದು ಕೆಲವರಿಗೆ ಅಚ್ಚರಿ ಅಂತ ಅನ್ಸಿದ್ರು, ಕೆಲವರಿಗೆ ಇದೊಂದು ರೀತಿಯಲ್ಲಿ ಒಳ್ಳೆಯ ನಿರ್ಧಾರ ಅಂತ ಹೇಳಿ ಅನಿಸ್ತಾ ಇದೆ. ಇನ್ನು ಇವತ್ತು ಸಿಎಂ ಪ್ರಮಾಣ ವಚನದ ಜೊತೆಗೆ ಇಬ್ಬರು ಉಪಮುಖ್ಯಮಂತ್ರಿಗಳು ಹಾಗೂ ಹಲವು ಶಾಸಕರು ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ಲಿಕ್ಕಿದ್ದಾರೆ. ಆದ್ರೆ ಸ್ನೇಹಿತರೆ, ಏನಂತ ಹೇಳಿದ್ರೆ ನಾವು ಈ ಹಿಂದೆಯೇ ಏನ್ ಹೇಳಿದ್ವಿ ಅಂತ ಅಂದ್ರೆ ದೆಹಲಿಯಲ್ಲಿ ಮಹಿಳಾ ಸಿಎಂ ಬರ್ತಾರೆ, ದೆಹಲಿಯಲ್ಲಿ ಮಹಿಳಾ ಸಿಎಂ ಕೂಗು ಜೋರಾಗಿದೆ ಅಂತ ಹೇಳಿದ್ವಿ. ಆದ್ರೆ ಆಗ ಇದ್ದಂತಹ ಡೆವಲಪ್ಮೆಂಟ್ ಅನ್ನು ನೋಡೋದಾದ್ರೆ ಒಂದು ಕ್ವಿಕ್ ಆಗಿ ನೋಡೋಣ ಆಗ ಏನಾಗಿತ್ತು ಅಂತ ಹೇಳ್ಬಿಟ್ಟು. ಈ ಹಿಂದೆ ಅಂದ್ರೆ ರಿಸಲ್ಟ್ ಬಂದಂತಹ ಸಂದರ್ಭದಲ್ಲಿ ಆಗ ಮಹಿಳಾ ಸಿಎಂ ಆಗ್ತಾರೆ ಅಂತ ಹೇಳಿದ್ವಿ. ಆದ್ರೆ ಮಹಿಳಾ ಸಿಎಂ ರೇಸ್ನಲ್ಲಿ ಇದ್ದವರು ಯಾರು ಅದನ್ನು ಕೂಡ ನೋಡೋಣ. ಸ್ನೇಹಿತರೆ, ರಿಸಲ್ಟ್ ಬಂದಂತಹ ಸಂದರ್ಭದಲ್ಲಿ ಪರ್ವೇಶ್ ಸಾಹಿಬ್ ಸಿಂಗ್ ವರ್ಮಾ, ರಮೇಶ್ ಬಿಧೂರಿ, ಹಾಗೆ ಮನೋಜ್ ತಿವಾರಿ, ಕೈಲಾಶ್ ಗೆಹ್ಲೋಟ್, ಕಪಿಲ್ ಮಿಶ್ರಾ, ವಿಜಯೇಂದರ್ ಗುಪ್ತಾ ಇವರೆಲ್ಲರೂ ಕೂಡ ಅಂದ್ರೆ ಏನು ಪುರುಷರ ಒಂದು ಪುರುಷರ ಗ್ರೂಪ್ನಲ್ಲಿ ಸಿಎಂ ಸ್ಥಾನಕ್ಕಾಗಿ ರೇಸನ್ನ ಮಾಡಿದವರು. ಅಂದ್ರೆ ಇವರೆಲ್ಲರೂ ಕೂಡ ಸಿಎಂ ಸ್ಥಾನಕ್ಕೆ ರೇಸ್ನಲ್ಲಿ ಇದ್ದವರು. ಆದ್ರೆ ನಾವು ಹೇಳಿದ್ವಿ ಡೆಲ್ಲಿಯಲ್ಲಿ ಮಹಿಳಾ ಸಿಎಂ ಟ್ರೆಂಡ್ ತುಂಬಾ ಜೋರಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹೌದು, ಆ ಸಂದರ್ಭದಲ್ಲಿ ಮಹಿಳಾ ಸಿಎಂ ಆದ್ರೆ ಇವರೇ ಆಗ್ತಾರೆ ಅಂತ ಹೇಳಲಾಗಿತ್ತು. ಯಾರು ಅಂತ ಅಂದ್ರೆ ನವದೆಹಲಿಯ ಸಂಸದೆ ಹಾಗೆ ದಿವಂಗತ ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬನ್ಸುರಿ ಸ್ವರಾಜ್ ಅವರು ದೆಹಲಿಯ ಮುಖ್ಯಮಂತ್ರಿ ಆಗುವಂತಹ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ರು. ಹಾಗೆ ಮಾಜಿ ಕೇಂದ್ರ ಸಚಿವೆ ಮತ್ತು ಪ್ರಸಿದ್ಧ ನಾಯಕಿ Smriti Irani ಅವರ ಹೆಸರು ಕೂಡ ದೆಹಲಿ ಸಿಎಂ ರೇಸ್ನಲ್ಲಿ ಇತ್ತು. ಇವರು ಸಿಎಂ ಆಗಬಹುದು ಅನ್ನುವಂತಹ ಒಂದು ಸುದ್ದಿ ಬಹಳಷ್ಟು ವೈರಲ್ ಆಗ್ತಾ ಇತ್ತು. ಇನ್ನು ಹಿರಿಯ BJP ನಾಯಕಿ ಮತ್ತು ಪ್ರಭಾವಿ ಭಾಷಣಕಾರರಾದ ಮೀನಾಕ್ಷಿ ಲೇಖಿ ಈ ರೇಸ್ನಲ್ಲಿ ಇದ್ರು. BJP ಮಹಿಳೆಯರನ್ನ ಸಿಎಂ ಮಾಡುವಂತಹ ಒಂದು ಸಾಧ್ಯತೆ ಇರುವ ಕಾರಣ ಇವರೆಲ್ಲರೂ ಕೂಡ ಆ ರೇಸ್ನಲ್ಲಿ ಇದ್ರು. ಯಾಕೆ ರಿಸಲ್ಟ್ ಬಂದಂತಹ ಸಂದರ್ಭದಲ್ಲಿ ಮಹಿಳಾ ಸಿಎಂಎ ಆಗ್ತಾರೆ ದೆಹಲಿಯಲ್ಲಿ ಅನ್ನುವಂತಹ ಲೆಕ್ಕಾಚಾರ ಜೋರಾಗಿ ಓಡ್ತಾ ಇತ್ತು ಅಂತ ಅಂದ್ರೆ, ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ದಿನಾಂಕ ಹತ್ರ ಬರ್ತಾ ಇದ್ದಂತೆ ದೆಹಲಿ ರಾಜಕೀಯದ ಲೆಕ್ಕಾಚಾರಗಳು ತುಂಬಾ ಜೋರಾಗಿತ್ತು. ದೆಹಲಿಯಲ್ಲಿ ಆಗ ಆಮ್ ಆದ್ಮಿ ಪಾರ್ಟಿ ಅಧಿಕಾರದಲ್ಲಿತ್ತು. ಈ ಹಿಂದೆ AAP ಯಿಂದ ಅರವಿಂದ್ ಕೇಜ್ರಿವಾಲ್ ಅವರು ದೆಹಲಿಯ ಮುಖ್ಯಮಂತ್ರಿಯಾಗಿದ್ರು. ಆದ್ರೆ ಮದ್ಯ ಹಗರಣದಲ್ಲಿ ಜೈಲು ಸೇರಿದ್ರು. ಜೈಲಿನಿಂದ ಬಿಡುಗಡೆಯಾಗಿ ಬಂದ ಮೇಲೆ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರು. ನಂತರ ದೆಹಲಿಯ ಮುಖ್ಯಮಂತ್ರಿಯಾಗಿ ಅತೀಶಿ ಮರ್ಲೇನಾ ಸಿಂಗ್ ಅವರು ಆಯ್ಕೆಯಾದ್ರು.
ಈ ಬಾರಿ ಚುನಾವಣೆಗೆ ಅರವಿಂದ್ ಕೇಜ್ರಿವಾಲ್ ನೇತೃತ್ವವನ್ನು ವಹಿಸಿದ್ರು. ಅತೀಶಿ ಅವರು AAPನ ಮುನ್ನಡೆಸಿದ್ರು. ಇದಕ್ಕೆ BJP ಸರಿಯಾಗಿ ರಣತಂತ್ರವನ್ನ ರೂಪಿಸ್ತು. ಆ ಸಂದರ್ಭದಲ್ಲಿ BJP ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡ್ತು. ದೆಹಲಿಯಲ್ಲಿ ಈ ಬಾರಿ ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬರುವುದು ಸವಾಲಿನಿಂದ ಕೂಡಿದೆ. ದೆಹಲಿಯಲ್ಲಿ ಈ ಬಾರಿ BJP ಗೆ ಪೂರಕವಾದ ವಾತಾವರಣ ಇದೆ ಅನ್ನುವಂತಹ ಲೆಕ್ಕಾಚಾರ ಆಗ್ಲೇ ಮಾಡಲಾಗಿತ್ತು. ಅಂದ್ರೆ ಆಗ್ಲೇ BJP ಈ ಬಾರಿ ಡೆಲ್ಲಿಯಲ್ಲಿ ಗೆಲ್ಲುತ್ತೆ ಅನ್ನುವಂತಹ ಒಂದು ಆತ್ಮವಿಶ್ವಾಸ ಮೂಡಿತ್ತು. ಇನ್ನು ದೆಹಲಿ ವಿಧಾನಸಭೆಯಲ್ಲಿ ಒಟ್ಟು ಎಪ್ಪತ್ತು ಶಾಸಕರ ಸಂಖ್ಯಾಬಲ ಇದೆ. ಕಳೆದ ಬಾರಿ ನಡೆದಿದ್ದ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ AAP ಭರ್ಜರಿ ಗೆಲುವನ್ನು ದಾಖಲಿಸಿತ್ತು. ಇದೀಗ ಮುಂದಿನ ಬಾರಿ ಮಹಿಳಾ ಸಿಎಂ ಅನ್ನುವ ವಿಚಾರ ಆಗ್ಲೇ ಬಹಳ ಟ್ರೆಂಡ್ ಆಗಿತ್ತು. AAPಗೆ ಇದು ಶಾಕ್ ನೀಡೋದಕ್ಕೆ BJP ರಣತಂತ್ರ ಅಂತಾನೆ ಹೇಳಲಾಗಿತ್ತು. ಆದ್ರೆ ಆಗ ಏನಂತ ಹೇಳಿದ್ರೆ ಸ್ಮೃತಿ ಇರಾನಿಯವರು ಅಧಿಕಾರವನ್ನ ವಹಿಸ್ಕೊಳ್ಬಹುದು, ಸ್ಮೃತಿ ಇರಾನಿಯವರನ್ನ ಏನಂತಾರೆ ಸಕ್ರಿಯ ರಾಜಕಾರಣಕ್ಕೆ ತರಬಹುದು ಅನ್ನುವಂತಹ ಲೆಕ್ಕಾಚಾರ ಇತ್ತು. ಆದ್ರೆ ಇದೀಗ ಅದೆಲ್ಲವೂ ಕೂಡ ಏನಂತ ಹೇಳಿದ್ರೆ ಸುಳ್ಳಾಗಿದೆ. ಏನಂತ ಹೇಳಿದ್ರೆ Rekha Gupta ಅವರು ಇದೀಗ ಏನಂತ ಹೇಳಿದ್ರೆ ಅಚ್ಚರಿಯ ಹೆಸರು ಹೇಳಬಹುದು. Rekha Gupta ಅವರು ಇದೀಗ ಅವರು ದೆಹಲಿಯ ಸಿಎಂ ಆಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ.